ನಾನು ಬಿ ಜೆ ಪಿಗೆ ಹಾಕ್ತಾಯಿದ್ದೀನಿ, ನಮ್ಮ ಮನೆಯವರೆಲ್ಲ ಕಾಂಗ್ರೆಸ್ಗೆ ಹಾಕ್ತಾರೆ. ಐದು ಓಟ್ ಇದೆ ಕಾಂಗ್ರೆಸ್ಗೆ, ನಮ್ಮದು ಒಂದೇ ಓಟು ಬಿ ಜೆ ಪಿಗೆ.
ದೇಶಕ್ಕೆ BJP ಬಂದರೆ okay, but G S T ತೆಗೆದ್ರೆ ಎಲ್ಲ ಓಕೆ ಸರ್.
BJP ಮತ್ತೆ ಕಾಂಗ್ರೆಸ್ ನಡುವೆ ಜಿದ್ದಾಜಿದ್ದಿ ನಡೀತಾ ಇದೆ, ಯಾವ ಪಕ್ಷ ಬಂದ್ರೆ ಒಳ್ಳೇದು?
ಅಣ್ಣ ನೀವು ಯಾವ್ದು
ಅಲ್ಲ, ನಿಮ್ಮ ನಿಮ್ಮ ಹೇಳಿ, ನಿಮ್ಮ ಅಭಿಪ್ರಾಯ ಯಾವ್ದು ಬಂದ್ರೆ ಒಳ್ಳೇದು?
ಅಣ್ಣ ನಾವು ಕಾಂಗ್ರೆಸ್. ಅನ್ನದ ಕೈ ಇವತ್ತು ಚಿನ್ನದ ಕೈ.
ಅವ್ರಿಗೆ ಅಷ್ಟು ಇನ್ನೂ ಟೀನೇಜು, ಅಷ್ಟು ಅನುಭವ ಇಲ್ಲ
ಸರ್. ದೇಶಕ್ಕೆ ಮೋದಿ ಬೇಕು, ಇಲ್ಲಿ ಯಾರಾದ್ರೂ ಬರ್ಲಿ ಪರವಾಗಿಲ್ಲ. ಏನು ಮಾಡೋಕ್ಕಾಗಲ್ಲ, ಈಗ ಆಗಿದೆ ಎಲೆಕ್ಷನ್ ಇಲ್ಲಿ, ಈಗ ಇಲ್ಲ ಆಗಿದೆ. ಈಗ ಸಿದ್ದರಾಮಯ್ಯ ಇದ್ದಾರಲ್ಲ, ಈಗ ಎಲ್ಲ ಮಾಡ್ತಾ ಇದಾರೆ, ಮಾಡಲಿ. ದೇಶಕ್ಕೆ ಮಾತ್ರ ಮೋದಿ ಬೇಕು.
BJP ಬಂದ್ರೆ ಅವ್ರು ನೋಡೇ ಇಲ್ಲ, ನಾವು ದೇಶದಲ್ಲಿ ನೋಡೇ ಇಲ್ಲ ಅವ್ರು. ನಾನು
ಹೇಳದ್ನಲ್ಲ, ಅನುಕೂಲ ಆಗಿರತ್ತಾನೆ ಕಾಂಗ್ರೆಸ್ ಬರ್ಲಿ ಅಂತ ಹೇಳ್ತಾ ಇರೋದು.
ಕಾಂಗ್ರೆಸ್ ಅನುಕೂಲ ಮಾಡಿದ್ಯಾ?
ಬಹಳ ಅನುಕೂಲ.
BJP ಅವರು
BJP ಅವ್ರ ದಂಡಕ್ಕೆ ಬಂದಿಲ್ಲ ನನ್ನ ಮಕ್ಕಳು.
ಯಾವ ಪಕ್ಷ ಬಂದ್ರು ನಮ್ಗೆ ಏನಪ್ಪ ಮಾಡ್ತೈತೆ ಉಪಕಾರನ? ಬಡವ್ರಿಗೆ ಅಂತ ಕೊಡ್ತಾರೆ, ಸಾಹುಕಾರ ತಿಂತವ್ರೆ.
ಬಸ್ರಿಂದ ಸಖತ್ ತೊಂದರೆ ಆಗ್ತಾ ಇದೆ, ಎಲ್ಲ ಸ್ಟೂಡೆಂಟ್ಸ್ಗೆಲ್ಲ ಪ್ರಾಬ್ಲಮ್ ಆಗ್ತೈತೆ.
ಯದುವೀರು ಅರಮನೆಗೆ ಮಾತ್ರ ಸೀಮಿತವಾಗಿರ್ಬೇಕು, ಅವರು ಪಾಪದವರ ಹತ್ರ ಹೋಗಿ ಮಾತಾಡೋಕ್ಕೆಲ್ಲ ಆಗೋದಿಲ್ಲ.
ಹದಿನೈದು ಲಕ್ಷಕ್ಕೆ ಅದು ಹಣ ಹಾಕ್ತೀನಿ ಅಂತ ಅಂದ ಮೋದಿ ಯಾವುದು ಇಲ್ಲ ಹಾಕೊಂಡು ವೇಸ್ಟ್ ಮಾಡಿ ವೇಸ್ಟ್ ಅವನು ಮೋದಿ ಹಾಕೋದಕ್ಕೆ ವೇಸ್ಟ್ ಅವನು.
ಮೈಸೂರು ಲೋಕಸಭಾ ಕ್ಷೇತ್ರ ರಾಜ್ಯದಲ್ಲಿ ಬಹಳ ಪ್ರತಿಷ್ಠೆಯನ್ನು ಪಡ್ಕೊಂಡಿದೆ. ಕಾರಣ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ತವರು ಜಿಲ್ಲೆ ಆಗಿರೋದ್ರಿಂದ ಮೈಸೂರು ಕ್ಷೇತ್ರ ರಾಜ್ಯದಲ್ಲಿ ಬಹಳ ಗಮನವನ್ನು ಸೆಳೆದಿದೆ. ಈ ಒಂದು Mysuru-Kodagu Lok Sabha ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಕೆಪಿಸಿಸಿ ವಕ್ತಾರರಾಗಿರ್ತಕ್ಕಂಥ ಸಾಮಾನ್ಯ ಕಾರ್ಯಕರ್ತ ಎಂ ಲಕ್ಷ್ಮಣ್ ಅವರು ಕಣಕ್ಕಿಳಿದಿದ್ದಾರೆ. BJPಯಿಂದ ರಾಜ್ಯ ವಂಶಸ್ಥ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಅಖಾಡಕ್ಕಿಳಿದಿದ್ದಾರೆ. ಈ ಒಂದು Mysuru-Kodagu Lok Sabha ಕ್ಷೇತ್ರದಲ್ಲಿ ಈ ಜನರ ಮನದಾಳದ ಮಾತು ಏನಿದೆ ಅನ್ನೋದನ್ನು ನೋಡೋಣ ಬನ್ನಿ. ನಿಮ್ಮ ಅಭಿಪ್ರಾಯ ಏನು ಸರ್?
ನಮ್ಮದು, ನಾವು ಮೊದಲಿಂದಲೇ ನಾವು ಆರ್ ಎಸ್ ಎಸ್ನವರು, ಬಿ ಜೆ ಪಿನೇ ನಮ್ಮ ಮುಖಂಡರು. ನಾವು ಕಾಂಗ್ರೆಸ್ಗೆ ಹಾಕಿಲ್ಲ, ನಮ್ಮ ಮನೆಯವರೆಲ್ಲ ಕಾಂಗ್ರೆಸ್ ಹಾಕ್ತಾರೆ, ನಾನು ಒಬ್ಬ ಮಾತ್ರ ಬಿ ಜೆ ಪಿ. ಹೆಂಗಸರಿಗೆಲ್ಲ ಫ್ರೀ ಮಾಡವ್ರೆ, <laughs> ನಮಗೆ ಗಂಡಸರಿಗೆ ಯಾಕೆ ಫ್ರೀ ಮಾಡಿಲ್ಲ? ಅದರಿಂದ ನಾವು ಹೇಳ್ತೀವಿ, ನಾವು ಬಿ ಜೆ ಪಿ. ನಾವು ಅವರೆಲ್ಲ ಕಾಂಗ್ರೆಸ್, ಎಲ್ಲ ಕಾಂಗ್ರೆಸ್.
ನಾವು ಅನುಕೂಲ ಆಗಿದೆಯಾ?
ಏನು ಅನುಕೂಲ ಆಗಿಲ್ಲ ಗುರು ನಮಗೆ. ನಮಗೇನಿಲ್ಲ. ಈಗ ಏನೋ ಪೆನ್ಷನ್ ಮಾಡೋರಂತೆ. ನನಗೆ ನನಗೆ ಎಂಬತ್ತು ವರ್ಷ ಈಗ. ಸಾವಿರದ ಒಂಬೈನೂರ ನಲವತ್ತ ಮೂರರಲ್ಲಿ ಹುಟ್ಟಿದವರು ನಾವು, ಬ್ರಿಟಿಷ್ನಲ್ಕ ಅವ್ರ ಕಾಲದಲ್ಲಿ ಹುಟ್ಟಿದವರು ನಾವು, ಕೊಡಗಿನವರು. ಇಲ್ಲೇ ಮೈಸೂರಿಗೆ ಬಂದು ಎಪ್ಪತ್ತು ವರ್ಷ ಮೇಲೆ ಆಯಿತು, ಇಲ್ಲೇ ಇದ್ದೀನಿ. ಒಟ್ಟಿನಲ್ಲಿ ನಾನು ಬಿ ಜೆ ಪಿಗೆ ಹಾಕ್ತಾಯಿದ್ದೀನಿ, ನಮ್ಮ ಮನೆಯವರೆಲ್ಲ ಕಾಂಗ್ರೆಸ್ಗೆ ಹಾಕ್ತಾರೆ. ಐದು ಓಟ್ ಇದೆ ಕಾಂಗ್ರೆಸ್ಗೆ, ನಮ್ಮದು ಒಂದೇ ಓಟು ಬಿ ಜೆ ಪಿಗೆ.
ಅಲ್ಲ, ನೀವು ಹಾಕಿರ್ತಾನೆ ಮಾಡೋದವರು
ಸರ ಹಾಕ್ತೀವಿ, ನಮ್ಮ ಇಷ್ಟ ಯಾವ್ದು ಅದಕ್ಕೆ ಹಾಕ್ತೀವಿ.
ಅಲ್ಲ, ನಿಮ್ಮ ಇಷ್ಟ ಕರೆಕ್ಟು. ಯಾವ ಪಕ್ಷ ಈಗ BJP
ಅದೇ ಅದಕ್ಕೆ ಹಾಕ್ತೀವಿ ಅಂತ ಈಗ ಹೇಳಕ್ಕಾಗಲ್ಲ.
ಕಾಂಗ್ರೆಸ್ ಅನುಕೂಲ ಮಾಡಿದ್ಯಾ?
ಕಾಂಗ್ರೆಸ್ ಮಾಡಲಿ, ಬಿ ಜೆ ಪಿ ಮಾಡಲಿ, ಇಂಥದಕ್ಕೆ ಹಾಕ್ತೀರಿ ಅಂತ ಇನ್ನು ಟೈಮ್ ಆದ್ರೆ ನಾವು ಹೇಳೋಕ್ಕಾಗಲ್ಲ.
ಈಗ ಕಾಂಗ್ರೆಸ್ ಇಂದ ಲಕ್ಷ್ಮಣ್ ನಿಂತವ್ರೆ, BJP ಯದುವೀರ್.
ಅವ್ರು ಯಾರು ನಿಂತ್ಕೊಳ್ಳಿ, ನಾವು ಹೇಳ್ದ ವ್ಯಕ್ತಿ ನೋಡಿ ನಮ್ಗೆ ಯಾರು ಸೌಲಭ್ಯ ಮಾಡ್ತಾರ ಅವಕ್ಕೆ ನಾವು.
ಅವ್ರು ಗೊತ್ತು ತಾನೇ ನಿಂತಿರೋದು, ಯಾರ್ಯಾರು ನಿಂತವ್ರೆ ಅಂತ?
ಅದು ನಮಗೆ ಗೊತ್ತಿಲ್ಲ ಸರ್.
ಯಾವ ಪಕ್ಷ ಬಂದ್ರು ನಮ್ಗೇನಪ್ಪ ಮಾಡ್ತೈತೆ ಉಪಕಾರನ? ಬಡವ್ರಿಗೆ ಅಂತ ಕೊಡ್ತಾರೆ, ಸಾವ್ಕಾರ ತಿಂತವ್ರೆ, ನಮ್ಗೇನು ಕೊಡ್ತಾವ್ರೆ?
ಅಲ್ಲ, ಈಗ ಗ್ಯಾರಂಟಿ ಯೋಜನೆಗಳು ಕೊಡ್ತಾರೆ,
ಗ್ಯಾರಂಟಿ ಯೋಜನೆಗಳು ಕೊಡ್ತಾವ್ರೆ ಮೋದಿಯವರು.
ಮೋದಿ ಅಲ್ಲ, ಸಿದ್ದರಾಮಯ್ಯ ಅವರು.
ಸಿದ್ದರಾಮಯ್ಯವ್ರು ಕೊಡ್ತಾವ್ರ.
ಐದು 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 ಗ್ಯಾರಂಟಿ ಯೋಜನೆ, ಗೃಹಲಕ್ಷ್ಮಿ ದುಡ್ಡು
ಎಲ್ಲಿ ಕೊಡ್ತಾವ್ರೆ? ನಾಲ್ಕು ತಿಂಗಳಾಗೋಯ್ತಲ್ಲ ನಿಂತೋಗಿ.
ಎರಡ್ ಸಾವಿರ ಎರಡ್ ಸಾವಿರ ಬರ್ತಾ ಇಲ್ವಾ?
ಎಲ್ಲಿ ಬತ್ತೈತೆ? ಇಲ್ಲ.
ಅಕ್ಕಿ
ಅಕ್ಕಿ ಅಕ್ಕಿ ಅಕ್ಕಿ ಡಿಪೋ ಅಕ್ಕಿ ಬರ್ತದೆ. ಅದೇ ಐದು ಕೆ ಏಳು ಕೆ ಜಿ ಕೊಡ್ತಿದ್ರೆ ಐದು ಮೂರು ಕೆ ಜಿ ಬರ್ತದೆ.
ಐದು ಕೆಜಿ ಅಕ್ಕಿ, ಐದು ಕೆಜಿ ದುಡ್ಡು ಬರ್ತಾ ಇಲ್ವಾ?
ಐದು ಕೆ ಜಿ ಅಕ್ಕಿ ಕೊಡ್ತಾ ಇಲ್ಲ, ಮೂರು ಮೂರು ಕೆ ಜಿ ಅಕ್ಕಿ. ಅದು ನೂರೈವತ್ತು ಎಂಟುನೂರೈವತ್ತು ರೂಪಾಯಿ ಕೊಡ್ತೀರ ಐದು ಜನಕ್ಕೆ. ಈಗ ಅದು ನಾಲ್ಕು ತಿಂಗಳಿಂದ ಇಲ್ಲ.
ನಾಲ್ಕು ತಿಂಗಳಿಂದ
ನಾಲ್ಕು ತಿಂಗಳಿಂದ ಬೇಕಾದ್ರೆ ಇವಾಗೆಲ್ಲ ಬಂದೈತೆ ಅಂತ ಇವತ್ತು ಹೇಳಿದ್ರು. ಬೇಕಾದ್ರೆ ಪರೀಕ್ಷೆ ಮಾಡ್ಕೊಳ್ಳಿ, ಇಲ್ಲೇ ಐತೆ.
ಇರ್ಲಿ, ಪರವಾಗಿಲ್ಲ.
ನಾಲ್ಕು ತಿಂಗಳಾಯ್ತು, ಗೃಹಲಕ್ಷ್ಮಿನೂ ಬಂದಿಲ್ಲ. ಏನು ಅಯ್ಯೋ, ನಾವು ಎಲ್ಲಿಗೆ ಹೋಗ್ಬೇಕಪ್ಪ? ನಾವು ಹೊತ್ತು ಸಂಜೆನೇ ಇಲ್ಲಿರೋ.
ಕರೆಂಟು ಕರೆಂಟ್ ಉಚಿತ ತಗೋತಿಲ್ವಾ? ಕರೆಂಟು
ಕರೆಂಟಾ? ಕರೆಂಟುನು ನಮಗೆ ನಾ ಒಬ್ಬೊಬ್ರು ಇರೋದಕ್ಕೇ ಬತ್ತೈತೆ. ನಮ್ಮ ಮನೇಲಿ ಎರಡು ಸಾವಿರ ಎರಡು ಸೊ ಒಂದು ಸಾವಿರದ ನಾನ್ನೂರು ಮುನ್ನೂರು ಬತ್ತಿತ್ತು. ಈ ತಿಂಗಳು ಮಾತ್ರ ಸೊನ್ನೆ ಬಂದಿರೋದು, ಈ ತಿಂಗಳು ಮಾತ್ರ. ಇಲ್ಲಿ ಗಂಟನೂ ಕಟ್ಟಿದ್ವಿ ದುಡ್ಡು.
ಒಟ್ಟು ಅನುಕೂಲ ಆಗಿದೆ.
ಎಲ್ಲ ಅನುಕೂಲ ಆಗಿದೆ.
ಗ್ಯಾರಂಟಿ ಯೋಜನೆಗಳು. ನಿಮ್ಮ ಅಭಿಪ್ರಾಯ ಹೆಂಗೆ, ಯಾವ ಪಕ್ಷ ಬರಬೇಕು ಅಂತ?
ನಮ್ಮದು ಕಾಂಗ್ರೆಸ್ ಪಕ್ಷ.
ಕಾಂಗ್ರೆಸ್ ಬರಬೇಕು ಅಂತನಾ? ಹಾಂ, ಏನು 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 ಉಪಯೋಗ ಬಂದ್ರೆ?
ಬಂದ್ರೆ ನಮ್ಗೆ ಉಪಯೋಗ ಇರೋದಕ್ಕೆ ಕಾಂಗ್ರೆಸ್ ಪಕ್ಷ ಬರಬೇಕು ಅನ್ನೋದು. ಜನಗಳಿಗೆ ಉಪಯೋಗ. ಬಿ ಜೆ ಪಿ ಬಂದ್ರೆ ಅವ್ರು ನೋಡೇ ಇಲ್ಲ, ನಾವು ದೇಶದಲ್ಲಿ ನೋಡೇ ಇಲ್ಲ ಅವ್ರನ್ನ ನಾವು.
ಇಲ್ಲಿ ನಿಮ್ಮ ಊರ್ಲಿ ನೀವು ಒಬ್ರು ಕಾಂಗ್ರೆಸ್ ಅಂದ್ರೆ ಆಗುತ್ತೆ ನಿಮ್ಮ ಊರ್ಲಿ?
ಅಲ್ಲ, ನಾವು ಈಗ ಇನ್ನೊಂದು ಊರಿಗೆಲ್ಲ ಹೇಳೋಕ್ಕಾಗಲ್ಲ, ನಮ್ಮ ಇದಕ್ಕೆ ನಾವು ಹೇಳ್ಕೊತಾ ಇಲ್ಲ.
ನಮ್ಮ ಇದು ದೇಶದ ಹಿತದೃಷ್ಟಿಯಿಂದ ಬಿ ಜೆ ಪಿ ಮಹಾರಾಜರು ಬರಬೇಕು.
ಕಾಂಗ್ರೆಸ್
ಕಾಂಗ್ರೆಸ್ ಅವ್ರು ಏನು ಸರ್, ಬರೀ ಜಾತಿ ಜಾತಿನ ಅವರೇ ವಿಂಗಡಿಸ್ತವ್ರಲ್ಲ. ಹಿಂದೂಗಳು ಮುಸಲ್ಮಾನರು ಅಂತ ಇವ್ರು ಹೇಳ್ಕೊತಾರೆ. ಇವರೇ ಹಿಂದೂ ಅಲ್ಪಸಂಖ್ಯಾತರು, ಮುಸಲ್ಮಾನರು, ದಲಿತರು, ಬಿ ಜೆ ಪಿಗೆ ಓಟ್ ಹಾಕ್ಬೇಡಿ, ಅವ್ರಿಗೆ ಹಾಕ್ಬೇಡಿ, ಇವರೇ ವಿಂಗಡಿಸ್ತಾರಲ್ಲ. ದೇಶ ಮುಖ್ಯ ಈಗ. ಇದು ದೇಶದ ಭದ್ರತೆ. ದೇಶ ಚೆನ್ನಾಗಿದ್ದರೆ ನಾವು ಚೆನ್ನಾಗಿದ್ದಂಗೆ, ದೇಶ ಚೆನ್ನಾಗಿದ್ದರೆ ರಾಜ್ಯ ಚೆನ್ನಾಗಿದ್ದಂಗೆ ಅಲ್ವಾ?
ಸರ್, ದೇಶಕ್ಕೆ ಮೋದಿ ಬೇಕು. ಇಲ್ಲಿ ಯಾರಾದರೂ ಬರಲಿ ಪರವಾಗಿಲ್ಲ. ಈ ಕಾಂಗ್ರೆಸ್ ಕಾಂಗ್ರೆಸ್ ಇದೆ ಓಕೆ, ದೇಶಕ್ಕೆ ಮಾತ್ರ ದೇಶ ಉಳಿಬೇಕು ಅಂದ್ರೆ ಮೋದಿ ಬೇಕು.
ಇಲ್ಲಿ ಕಾಂಗ್ರೆಸ್ ಬರ್ಲಿ,
ಇಲ್ಲೇನು ಮಾಡೋಕ್ಕಾಗಲ್ಲ, ಈಗ ಆಗಿದೆ ಎಲೆಕ್ಷನ್ ಇಲ್ಲಿ. ಈಗ ಇಲ್ಲ ಆಗಿದೆ. ಈಗ ಸಿದ್ದರಾಮಯ್ಯ ಇದ್ದಾರಲ್ಲ, ಈಗ ಎಲ್ಲ ಮಾಡ್ತಾ ಇದಾರೆ, ಮಾಡಲಿ. ದೇಶಕ್ಕೆ ಮಾತ್ರ ಮೋದಿ ಬೇಕು. ಮೋದಿ ಇದ್ರೆ ದೇಶ ಉಳಿತದೆ.
ಇಲ್ಲಿ ಕಾಂಗ್ರೆಸ್ ಗೆಲ್ಬೇಕು.
ಕಾಂಗ್ರೆಸ್ ಇದು ಒಡೆಯರ್ ಬಗ್ಗೆ ಗೆಲ್ಬೇಕಷ್ಟೇ. ಮೋದಿ ಅಂದ್ರೆ ಒಡೆಯರ್ ತಾನೆ.
ಇತ್ತೀಚೆಗೆ ಅವರು ಮಹಾರಾಜರಾಗಿ ಬಂದಿರೋದು, ಅವ್ರಿಗೆ ಅಷ್ಟು ಇನ್ನೂ ಟೀನೇಜು, ಅಷ್ಟು ಅನುಭವ ಇಲ್ಲ. ಮುಂದೆ ಅವ್ರು ಏನು ಮಾಡ್ತಾರೋ ಬಿಡ್ತಾರೋ ಅದು ಹೇಳೋಕ್ಕಾಗಲ್ಲ.
ಸ್ವಲ್ಪ ಅನುಭವಸ್ಥರಾದರೆ ಏನಾದರೂ ಒಂದು ಒಳ್ಳೆ ರೀತಿಯಿಂದ ನಮ್ಮ ಗ್ರಾಮಗಳಿಗೆ ಆಗಲಿ, ಕುಡಿಯೋ ನೀರೇ ಆಗಲಿ, ರಸ್ತೆ ಅಭಿವೃದ್ಧಿ ಇನ್ನೊಂದು ಆಲ್ಮೋಸ್ಟ್ ಎಲ್ಲ ಈ ಕಾಂಗ್ರೆಸ್ ಸರ್ಕಾರದಲ್ಲೇ ರಸ್ತೆ ಅಭಿವೃದ್ಧಿ ಆಗಿದೆ. J D S B J P ಮೈತ್ರಿ ಪರಿಣಾಮ ಆಗಲೇಬೇಕು. ಯಾಕಂದರೆ ಎರಡು ಎತ್ತು ಸೇರ್ಕೊಂಡ್ರೆ ಒಂದು ಗಾಡಿ ಎಳಿತವೆ. ಯಾಕೆ ಎತ್ತು ಹೋಯ್ತಾ ಇಲ್ಲ?
ಕೆಲವು ಕೆಲವು ಎತ್ತುಗಳು
ಈಗ ದುಡ್ಡು ಕೊಟ್ಟರೆ ಎಲ್ಲ ಎತ್ತು ಹೋಯ್ತವೆ. ಆಗ ಮೇವಾಗಿದ್ರು ಹೋಯ್ತಿದ್ದೋ ನಮ್ಮ ಕಾಲದಲ್ಲಿ, ಈಗ ದುಡ್ಡು ಕೊಟ್ಟರೆ ಎಲ್ಲ ಎತ್ತು ಹೋಯ್ತವೆ. ಸುಮಾರು ಎರಡು ಟರ್ಮಿಂದ ಮೂರು ಟರ್ಮಿಂದ ಇಲ್ಲಿ ಗೆಲ್ತವನೆ, ಒಂದು ದಿನ ಬಂದು ನಮ್ಮ ಮಗ ತೋರಿಲ್ಲ ಇಲ್ಲಿ ಜೆ ಡಿ ಎಸ್ನವನು. ಅವ್ನು ನೋಡೇ ಇಲ್ಲ ನಾವು ಇಲ್ಲಿ.
ಯಾಕೆಂದರೆ ಅವರು ಒಳ್ಳೆಯ ಉಪಕಾರ ಮಾಡಿದ್ದಾರೆ ಬಡವರು ಬಗ್ಗರ್ಗೆ, ಈ ಲೇಡೀಸ್ಗಳಿಗೆ ಬಸ್ ಫ್ರೀಯಾಗಿ ಮಾಡಿದ್ದಾರೆ, ಎರಡು ಎರಡು ಸಾವಿರ ಕೊಟ್ಟಿದ್ದಾರೆ.
ಯಾರು ನಿಂತಿರೋದು?
ಏನು ಹೇಳಿ ಏನೇ ಮಾಡಿದ್ರೂ ಅವರು ಒಳ್ಳೆಯ ಉಪಕಾರ ಮಾಡಿದ್ದಾರೆ ಸಿದ್ದರಾಮಯ್ಯ. ಏನು ಹೇಳಿ ಅವರು ಮಾತ್ರ ಪಕ್ಕಾ ಕಾಂಗ್ರೆಸ್.
ಕಾಂಗ್ರೆಸ್ ಅನುಕೂಲ ಮಾಡಿದ್ಯಾ?
ಭಾಳ ಅನುಕೂಲ ಮಾಡಿದ್ದಾರೆ.
BJP ಅವರು
ಬಿ ಜೆ ಪಿ ಅವ್ರ ದಂಡಕ್ಕೆ ಬಂದಿಲ್ಲ ನನ್ನ ಮಕ್ಕಳು. ಏನು ಹೇಳು, ನಂದು ಮಾತ್ರ ಇಲ್ಲಿ ಪಕ್ಕಾ ಕಾಂಗ್ರೆಸ್ಸೇ.
ನಮ್ದು ಯಾವ್ದು ಬಂದರೂ ಸರಿನೇ ಸರ್, ಅದು ಇದು ಅಂತ ಇಲ್ಲ, ಯಾವ್ದು ಬಂದರೂ ಸರಿನೇ. ಮೈಸೂರಲ್ಲಿ ಬಿ ಜೆ ಪಿ ಬಂದರೂ ಸರಿ, ಕಾಂಗ್ರೆಸ್ ಬಂದರೂ ಸರಿ, ಜೆ ಡಿ ಎಸ್ ಬಂದರೂ ಸರಿನೇ, ಎಲ್ಲ ಒಳ್ಳೇದು ಮಾಡ್ತಾ ಇದಾರೆ, ಒಳ್ಳೇದು ಮಾಡಲಿ.
ಅಲ್ಲ, ಎರಡೇ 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 ನಿಂತಿರೋದು.
ಅನ್ಕಂದಿವಿ, ಬರೋದೇ ಬಿಡೋದು ಅವ್ರಿಗೆ ಸೇರಿ.
ಕಾಂಗ್ರೆಸ್ ನಿಮ್ಮ ಅಭಿಪ್ರಾಯ?
ಹಾ,
ಅನುಕೂಲ ಆಗಿದೆಯಾ ನಿಮ್ಗೆ?
ಹೇಳದ್ನಲ್ಲ, ಅನುಕೂಲ ಆಗಿರತ್ತಾನೆ ಕಾಂಗ್ರೆಸ್ ಬರ್ಲಿ ಅಂತ ಹೇಳ್ತಾ ಇರೋದು.
ಸರ್, ಎರಡು ಪಕ್ಷನೂ ರೈತರಿಗೆ ತುಂಬ ದ್ರೋಹ ಬಗ್ಬಿಟ್ಟಿದೆ. ಇದೇ ನಮ್ಮ ರಾಜರು ನಿಂತಿದ್ದಾರಲ್ಲ, ಅವ್ರ ಮುತ್ತಾತರು ನಮ್ಮ ರಕ್ತ, ನಮ್ಮ ತಾತನರ ರಕ್ತ ಹಿಂಗಿರಿದ್ದಾರೆ ಅಂದರೆ ನೀವು ಒಂದು ವಾಟ್ಸಪ್ ನಮ್ಮ ನಂಬರ್ ಕೂಡ ಕಳಿಸ್ತೀನಿ. ನೈನ್ಟೀನ್ ಟ್ವೆಂಟಿ ತ್ರೀಯಲ್ಲಿ ಒಂದು ಗ್ರಾಮ್ ಚಿನ್ನ, ಹತ್ತು ಗ್ರಾಮ್ ಚಿನ್ನ ಹತ್ತು ರೂಪಾಯಿ ಎಪ್ಪತ್ತೈದು ಪೈಸೆ ಇತ್ತು. ಇವರು ಹತ್ತು ರೂಪಾಯಿ ಎಂಬತ್ತು ಪೈಸೆ ತಗೊತಾ ಇದ್ರು. ಏನು ಕಂದಾಯ ಹತ್ತು ರೂಪಾಯಿ ಎಂಬತ್ತೈದು ಪೈಸೆ. ಇವತ್ತು ಲೆಕ್ಕ ಹಾಕಿ ಎಂಬತ್ತೈದು ಸಾವಿರ ತಗೋತಾ ಇದ್ರು ಈ ರಾಜರು. ಯಾಕಂತ ನಾವು ಕಾಂಗ್ರೆಸ್ ಹಾಕ್ತೀವಿ ಅಂತಲ್ಲ, ನಾವು ಕಾಂಗ್ರೆಸ್ ವಿರೋಧಿಗಳೇ ವಿರೋಧಿಗಳು. ಹಂಗಂತ ಬಿ ಜೆ ಪಿಗಂತೂ ಹಾಕೋದಿಲ್ಲ, ನಾವು ನೋಟ್ ಹಾಕ್ತೀವಿ. ನಾವು ರೈತರು ಈ ಸರಿ ಬರಗಾಲ ಬಂದಿದೆ, ಇನ್ನು ನಮಗೆ ಬರಗಾಲದ ಪರಿಹಾರ ಇನ್ನೂ ಕೊಟ್ಟಿಲ್ಲ, ಬರಗಾಲದ ಪರಿಹಾರ ಇನ್ನೂ ಕೊಟ್ಟಿಲ್ಲ ಇವರು. ಇಬ್ಬರು ಅಷ್ಟೇ, ಎರಡು ಒಂದೇ ನಾಣ್ಯದ ಎರಡು ಮುಖಗಳು. ಅವಾಗ ಸಿದ್ದರಾಮಯ್ಯ ಹೇಳ್ತಾ ಇದ್ರು ಜೆ ಡಿ ಎಸ್ ಅಲ್ಲಿದ್ದಾಗ, ಜಾತ್ಯತೀತ B J P ಮತ್ತು ಕಾಂಗ್ರೆಸ್ ಎರಡು ಒಂದೇ, ಇದು ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಎರಡು ಒಂದೇ ನಾಣ್ಯದ ಎರಡು ಮುಖಗಳು ಅಂತ ಹೇಳಿದ್ರು. ಇವತ್ತು ಅದು ಸೇಮ್ ಅದೇ ಆಗಿರೋದು. ಇವತ್ತು ನಾವು ಹಾಕೋದಿಲ್ಲ. ರೈತರು ಬರಗಾಲ ಇರೋ ಕಾವೇರಿ ನೀರನ್ನೆಲ್ಲ ಬಿಟ್ಬಿಟ್ಟು ತಮಿಳ್ನಾಡು ಬಿಟ್ಬಿಟ್ರು. ಈ ಇಂಡಿಯಾ ಮ ಇಂಡಿಯಾ ಇರ್ಬೋದು, ಈ ಇಂಡಿಯಾ ಇರ್ಬೋದು, ಇಬ್ಬರು ರೈತರಿಗೆ ಭಯಂಕರ ಮೋಸ ಮಾಡಿದ್ದಾರೆ. ನಾವು ಎರಡಕ್ಕೂ ರೈತ ಕುಲ ಯಾರು ಇಬ್ಬರಿಗೂ ಹಾಕೋದಿಲ್ಲ, ನಾವು ನೋಟ್ ಹಾಕ್ತೀವಿ.
ದೇಶಕ್ಕೆ ಬಿ ಜೆ ಪಿ ಬಂದರೆ okay, but G S T ತೆಗೆದ್ರೆ ಎಲ್ಲ ಓಕೆ ಸರ್.
ಜಿ ಎಸ್ ಟಿ
ಹಾಳಾದ ಜಿ ಎಸ್ ಟಿಯಿಂದ ಮನೆ ಹಾಳಾಯ್ತದೆ. ಪ್ರತಿಯೊಂದಕ್ಕೂ ಜಿ ಎಸ್ ಟಿ ಹಾಕಿ ಹಾಕಿ ಈಗ ಒಂದು ವೀಳ್ಯದೆಲೆ ತೊಗೋತೀರಿ, ಅದಕ್ಕೂ ಒಂದು ಜಿ ಎಸ್ ಟಿ ಹಾಕಿ ನೀವು ಮನೆ ಹಾಳು ಮಾಡ್ತಾ ಇದ್ದಾರೆ. ಜಿ ಎಸ್ ಟಿ ರಿಮೂವ್ ಮಾಡಿ B J P okay.
ಅಲ್ಲ, ಅವ್ರು ಇನ್ನೂ ಜಿ ಎಸ್ ಟಿ ಹೆಚ್ಚಳ ಮಾಡಿದ್ರೆ?
ಹಾಂ, ಅದೇ ಯೋಚನೆ ಮಾಡಿದ್ರೆ ಮನೆ ಹಾಳಾಯ್ತದೆ. ಇನ್ನು ಈಗ ಹಾಳಾಗೈತೆ, ಇನ್ನೂ ಹಾಳಾಯ್ತು.
ಅಲ್ಲ, ಈಗ ನೀವು ನಿಮ್ಮ ಕೈಲಿ ಇದೆಯಲ್ಲ ತೀರ್ಮಾನ ಮಾಡೋದು, ನಿಮ್ಮ ಕೈಲಿದೆ.
ಯಾವುದು ಏನು ಮಾಡೋದು?
ಈಗ ನೀವು ಯಾರನ್ನ ಆಯ್ಕೆ ಮಾಡ್ಬೇಕು ಅನ್ನೋದು ನಿಮ್ಮ ಕೈಲಿದೆ.
ಅದೇ ಈಗ ಏನು ಮಾಡೋದು? ಈಗ ಎರಡು ಗೊಂದಲ ಆಗ್ಬಿಟ್ಟು ನಿಂತಿದ್ದೀವಿ ನಾವೀಗ.
ಈಗ ಓಟ್ ಹಾಕ್ತೀರಾ ನೀವು?
ಹಾ, ಹೋಗ್ತೀವಿ.
ಮತ ಹಾಕ್ತಿದ್ದೀರಾ? ಈಗ ಕಾಂಗ್ರೆಸ್ಸು BJP ನಡುವೆ ಬಹಳ ಹೋರಾಟ ನಡೀತಿದೆ. ಯಾವ ಪಕ್ಷ ಬಂದ್ರೆ ಒಳ್ಳೇದು ನಿಮಗೆ?
BJP ಬಂದ್ರೆ ಒಳ್ಳೇದು.
ಯಾಕೆ ಒಳ್ಳೇದು?
ಬಡವ್ರಿಗೆ ಹೆಲ್ಪ್ ಮಾಡ್ತಾವ್ರಲ್ಲ ಅವರು, ರೈತರಿಗೆಲ್ಲ ಹೆಲ್ಪ್ ಮಾಡ್ತಾವ್ರಲ್ಲ.
ಏನ್ ಹೆಲ್ಪ್ ಮಾಡೋರು? ಕಾಂಗ್ರೆಸ್
ಕಾಂಗ್ರೆಸ್ ಅಂದರೆ ಅದು ಅಮೌಂಟ್ ಕೊಟ್ಟು ಹಾಳು ಮಾಡ್ತವ್ರೆ ಎಲ್ಲರೂ.
ಅಮೌಂಟ್ ಏನು ಅಮೌಂಟು?
ಬಸ್ ಫ್ರೀಯಾ ಟೂ ತೌ ಬಸ್ ಫ್ರೀಯಿಂದ ಸಖತ್ ತೊಂದರೆ ಆಗ್ತಾಯಿದೆ.
ಅದು ಹಾಳಾಗ್ತಿದ್ರ ಯಾಕೆ?
ಎಲ್ಲ ಸ್ಟೂಡೆಂಟ್ಸ್ಗೆಲ್ಲ ಪ್ರಾಬ್ಲಮ್ ಆಗ್ತೈತೆ.
Students problem.
ಹ್ಞೂ
ಈಗ ದುಡ್ಡು ಎರಡು ಸಾವಿರ ರೂಪಾಯಿ
ಅದೇ ಹೆಲ್ಪ್ ಆಗ್ತೈತೆ. ಹ್ಞೂ, ಅದ್ರದ್ದು ಬೇರೆ ಕಡೆ ಇದು ಮಾಡ್ತಾವ್ರೆ.
ಬೆಲೆ ಏರಿಕೆ ಯಾರು ಮಾಡ್ತಾ ಇರೋದು? ಕಾಂಗ್ರೆಸ್ನವರ?
ಹಾಂ, ಇಲ್ಲ,
BJP ಅವ್ರು ಮಾಡ್ತಾ ಇಲ್ವಾ? ಇಲ್ವಾ? ಗ್ಯಾಸ್ ಬೆಲೆ ಎಲ್ಲ ಹೆಚ್ಚಳ ಮಾಡಿದ್ದಾರೆ
B J P.
B J P ಮತ್ತೆ ಕಾಂಗ್ರೆಸ್ ನಡುವೆ ಜಿದ್ದಾಜಿದ್ದಿ ನಡೀತಾ ಇದೆ.
ಹಾಂ
ಯಾವ ಪಕ್ಷ ಬಂದ್ರೆ ಒಳ್ಳೇದು?
ಅಣ್ಣ, ನೀವು ಯಾವ್ದು
ಅಲ್ಲ, ನಿಮ್ಮ ನಿಮ್ಮ ಹೇಳಿ, ನಿಮ್ಮ ಅಭಿಪ್ರಾಯ ಯಾವ್ದು ಬಂದ್ರೆ ಒಳ್ಳೇದು?
ನಮ್ದು ಅಣ್ಣ, ನಾವು ಕಾಂಗ್ರೆಸ್.
ಹ್ಮ್ ಹ್ಮ್
ಅನ್ನದ ಕೈ ಇವತ್ತು ಚಿನ್ನದ ಕೈ, ಅದಕ್ಕೆ ಅಣ್ಣ ಧರ್ಮಗ ನಾವು ನಡೀತಾ ಇದ್ದೇವೆ. ನಮ್ಮ ಮನೆ ಕುಟುಂಬ ಅಲ್ಲ ಅಣ್ಣ, ಮ ನಮ್ಮ ಮನೆ ಕುಟುಂಬ ಅಲ್ಲ, ಅದಕ್ಕೇನೆ ಅದು ಸೋಲ್ಲಿ ಗೆಲ್ಲಿ ನಾವು ಯೋಚನೆ ಮಾಡಲ್ಲ, ಇದೇ ವಿಷಯ.
ಬಿ ಜೆ ಪಿ ಅಂದರೆ ಗ್ಯಾರಂಟಿ ಹಾಳು ಮಾಡಬಿಡ್ತಾರೆ.
ಯಾಕೆ?
ಯಾಕಂತ ಕೇಳಿ, ಎಲ್ಲರೂ ಟ್ಯಾಕ್ಸ್ ಮಾಡ್ತಾರೆ ಹಾಕೊಂಡು, ಎಲ್ಲರೂ ಎಲ್ಲ ಇದು ಮಾಡ್ತಾರೆ ಹಾಕೊಂಡು ಎಲ್ಲ.
ಹ್ಮ್
ಅದೇನು ಗೊತ್ತಿರ್ಲಿಲ್ಲ ಹಾಕೊಂಡು, ಈ ಯಾವುದು ಜಿ ಎಸ್ ಟಿ ಪಾ ಎಸ್ ಟಿ ಹಾಳು ಮುಳು ಕಡ್ಡಿ ಕಸ ಅಂತ ಗೊತ್ತಿರಲಿಲ್ಲ. ಆದರೆ ಎಲ್ಲ ಇದು ಮಾಡಿಬಿಟ್ಟು ಲಾಸ್ಟಲ್ಲಿ ಹದಿನೈದು ಲಕ್ಷಕ್ಕೆ ಅದು ಹಣ ಹಾಕ್ತೀನಿ ಅಂತ ಅಂದ ಮೋದಿ ಯಾವುದು ಇಲ್ಲ ಹಾಕೊಂಡು ವೇಸ್ಟ್ ಮಾಡಿ ವೇಸ್ಟ್ ಅವನು ಮೋದಿ ಹಾಕೋದಕ್ಕೆ ವೇಸ್ಟ್ ಅವನು.
ಕಾಂಗ್ರೆಸ್
ಕಾಂಗ್ರೆಸ್ ಸೂಪರು. ಎಪ್ಪತ್ತು ವರ್ಷದಿಂದ ಆಳ್ಕೊ ಬಂದಿರೋ ಅವರು ಮ ಫಸ್ಟು ಮಾ ಬಡತನದಿಂದ ಮೇಲಕ್ಕೆ ಬಂದಿದ್ರಲ್ಲ, ಅವ್ರದ್ದು ಖುಷಿ ಪಡಬೇಕು.
ಈ BJP ಅವ್ರು ನಾವು ಮಾಡ್ತೀವಿ ಅನುಕೂಲ ದುಡ್ಡು ಹಾಕ್ತೀವಿ ಅಂತ ಹೇಳ್ತಾರಲ್ಲ.
ಅವರ ಬದನೆಕಾಯಿ ಏನು ಮಾಡಿಲ್ಲ ಅವರು, ಬದನೆಕಾಯಿ ಏನು ಮಾಡೋಕ್ಕೆ ಹೋಗಲ್ಲ ಅವರು, ಏನು ಮಾಡೋಲ್ಲ, ಏನು ಮಾಡಲ್ಲ ಬದನೆಕಾಯಿ.
ಹ್ಮ್ ಈಗ ಹೇಳ್ತಾರಲ್ಲ ನಾವು ಬಂದ್ರೆ ಅನುಕೂಲ ಮಾಡ್ತೀವಿ.
ನಮಗಿರೋದಂದರೆ ಮಹಾರಾಜರು ಗೆಲ್ಲಬೇಕು ಅನ್ನೋದು ನಮಗಿಷ್ಟ. ಯಾಕೆಂದರೆ ನಾವು ಹುಟ್ಟಿ ಬೆಳೆದಿರೋದಿಲ್ಲಿ, ಅವರು ನಮ್ಮನ್ನು ಕಾಪಾಡ್ತಾ ಇರೋರು ನಮ್ಮ ದೇಶಕ್ಕೆ ಗ ಮಹಾರಾಜರು. ಅದರಿಂದ ನಮಗೇನೋ ಅಭಿಮಾನ ಅವ್ರ ಮೇಲೆ ಇದೆ.
ಈಗ ಮಹಾರಾಜರು ರಾಜರು ಮಹಾರಾಜರು ಅನ್ನೋದು ಇಲ್ಲ ಈಗ, ಪ್ರಜಾಪ್ರಭುತ್ವ.
ಅನ್ನೋ ಇಲ್ಲ, ಇವಾಗ ಪ್ರಜಾಪ್ರಭುತ್ವ ಇರೋದ್ರಿಂದ ಏನೋ ನಮ್ಮ ಹಿಂದಿನ ದೃಷ್ಟಿಯಿಂದ ನಾನು ಹೇಳ್ತಿದ್ದೀನಿ ಅಷ್ಟೇ ಹೊರತು ಬೇರೆ ಏನು ಹೇಳ್ತಾ ಇಲ್ಲ.
ನಾವು ಚಿಕ್ಕ ವಯಸ್ಸಲ್ಲೇ ಇಂದಿರಾ ಗಾಂಧಿ ಅವ್ರನ್ನ ಫೀಲ್ಡಲ್ಲಿ ನೋಡಿದ್ದವರು. ಇಂದಿರಾ ಗಾಂಧಿಯವರು ಅನ್ನದಾನನ ಬೇಕಾದಷ್ಟು ರೈತರು ಉಳ ಜನ್ಮ ಭೂಮಿಗಳ ಅವರವರಿಗೆ ಅಂತ ಒಂದು ಸಹಕಾರ ಜನಗಳು ಕೊಟ್ಟು ಅಂಥ ಕೆಲಸಗಳು ಮಾಡಿಕೊಟ್ರ. ಆಯಿತಾ? ಸ್ವತಂತ್ರ ಅಂತ ಒಂದು ಬಿಡುಗಡೆ ಮಾಡಿಕೊಟ್ಟಂಥ ಇಂದಿರಾ ಗಾಂಧಿಯವರು, ಹೌದಾ? ಅವ್ರಿಗೆ ನಾವು ಬಹುಮತ ಕೊಡೋದು ಅಲ್ಲ. ಬೇರೆಯವ್ರು ಹೇಳ್ಬೋದು, ಇವತ್ತು ನೂರು ಐನೂರು ಸಾವಿರ ರೂಪಾಯಿ ಕೊಟ್ಟವ್ರಿಗೆ ನಾವು ಅದು ಮಾಡೋದಲ್ಲ. ಅವತ್ತು ರೈತರು ಬಡವರಾಗಿದ್ದು, ಬಡವ್ರಿಗೆ ಒಂದು ಎಕರೆ ಜಮೀನು ಸಿಕ್ತು. ಅವ್ರು ನೂರು ಎಕರೆ ಜಮೀನು ಮಡಿಕೊಂಡಿರು. ಅವ್ರ ಹತ್ರ ಒಂದು ಎಕರೆ ನಮಗೆ ಜಮೀನು ಕೊಟ್ಟಂಥ ವ್ಯಕ್ತಿನ ಹೊಗಳ್ಬೇಕು ಹೊರತು ನಾವು ಬೇರೆಯವ್ರು ಹೊಗಳೋದಲ್ಲ. ಅವ್ರು ನೂರು ಅವ್ರ ಹತ್ರ ನೂರು ಎಕರೆ ಇತ್ತು. ನೂರು ಎಕರೆ ಜಮೀನಲ್ಲಿ ನನಗೆ ನಾನು ಮಾಡ್ತಿದ್ದು ಒಂದು ಎಕರೆ ಇತ್ತು. ಅದು ಒಂದು ಎಕರೆ ಜಮೀನ ನನಗೆ ಕೊಟ್ಟರು. ಇಂದಿರಾ ಗಾಂಧಿ ಸ್ವತಂತ್ರ ಬಂದಾಗ ಅವ್ರವ್ರ ಜಮೀನು ಅವ್ರಿಗಿಂತ ಕೊಟ್ಟದು ಒಂದು ಎಕರೆ ಜಮೀನು ನನಗೆ ಉಳ್ಕೋತು. ನಾನು ಯಾರು ಹೊಗಳ್ಬೇಕು?
ನೂರು ಎಕರೆಗೆ ಇದ್ದವ್ರನ್ನ ಹೊಗಳ್ಬೇಕು, ಕೊಡ್ಸೋರ್ನ ಹೊಗಳ್ಬೇಕು.
Vartha Bharati ಮತದಾರರ ಮನದಾಳ ಕಾರ್ಯಕ್ರಮಕ್ಕೆ ಸ್ವಾಗತ. ವೀಕ್ಷಕರೇ, ನಾನು ಇವತ್ತು ನಿಂತಿರುವಂಥದ್ದು Mysuru-Kodagu Lok Sabha ಕ್ಷೇತ್ರದ ಕೊಡಗು ಜಿಲ್ಲೆಯಲ್ಲಾಗಿದೆ. Mysuru-Kodagu Lok Sabha ಕ್ಷೇತ್ರದಲ್ಲಿ BJP ಪಕ್ಷದಿಂದ ಮೈಸೂರು ರಾಜವಂಶಸ್ಥ ಯದುವೀರ್ ಒಡೆಯರ್ ಕಣದಲ್ಲಿದ್ದರೆ, ಮತ್ತೊಂದೆಡೆ ಕಾಂಗ್ರೆಸ್ ಪಕ್ಷದಿಂದ ಕೆಪಿಸಿಸಿ ವಕ್ತಾರ ಎಂ ಲಕ್ಷ್ಮಣ್ gowda ಅವರು ಸ್ಪರ್ಧಾ ಕಣದಲ್ಲಿದ್ದಾರೆ. ಈ ಬಾರಿ ಹೈ ವೋಲ್ಟೇಜ್ ಕ್ಷೇತ್ರವೆಂದೇ ಖ್ಯಾತಿ ಪಡೆದಿರುವಂತಹ ಮೈಸೂರು ಲೋಕಸಭಾ ಕ್ಷೇತ್ರದ ಕೊಡಗು ಜಿಲ್ಲೆಯ ಮತದಾರರ ಮನದಾಳವನ್ನ ನಮಗೆ ಕೇಳಿ ತಿಳಿಯೋಣ ಬನ್ನಿ. ಈಗ ಲೋಕಸಭಾ ಚುನಾವಣೆ ಬಂದಿದೆ, Mysuru-Kodagu Lok Sabha ಕ್ಷೇತ್ರದಲ್ಲಿ ಯಾರು ಗೆಲ್ಬೋದು?
ನಮ್ಗೆ ಈ ಸತಿ BJP ಬರ್ಬೋದು ಅನ್ನೋದಿದೆ.
ಕೆಲಸ ಮಾಡಿದ್ದಾರೆ ಅವರು,
ಅದು ಪರವಾಗಿಲ್ಲ, ಬರ್ಬೋದು. BJP ಬರ್ತದೆ ಅಂತ ಕಾಣಿಸ್ತದೆ ಈ ಸಲ.
ಈಗ BJPಯಿಂದ ರಾಜವಂಶ ಯದುವೀರ್ ಅವರು ಸ್ಪರ್ಧೆ ಮಾಡಿದ್ದಾರೆ, ಅವ್ರು ಗೆಲ್ಬೋದಾ?
ಗೆಲ್ತಾರೆ ಅಂತ ಕಾಣಿಸ್ತದೆ ಇವಾಗ.
ನನಗೆ ನಮ್ಮ ಅಭ್ಯರ್ಥಿ ಗೆಲ್ಲುವುದಂತೆ ನಾವು ಹೇಳ್ತೀವಿ, ಲಕ್ಷ್ಮಣ್ ಅವರು ಗೆಲ್ತಾರೆ ಅಂತ ಹೇಳ್ಬಿಟ್ಟು ನನ್ನೊಂದು ಭರವಸೆ ಇದೆ. ಅದು ನಮಗೆ ಗೊತ್ತಿಲ್ಲ, ಅದು ಅವರ ಪಕ್ಷದ ನಿರ್ಧಾರ. ಅವ್ರು ಗೆಲ್ಲ, ಅವರು ಪಾರ್ಟಿಯವರು ಹೇಳ್ತಾರೆ ಅವ್ರು ಗೆಲ್ತಾರೆ ಅಂತ, ನಮ್ಮ ಪಾರ್ಟಿಯವರು ನಾವು ಗೆಲ್ತೇವೆ ಅಂತೇವೆ. ಆದರೆ ಖಂಡಿತವಾಗಿ ಕಾಂಗ್ರೆಸ್ ಗೆಲ್ತದೆ.
ಕೊಡಗು ಜಿಲ್ಲೆಯಲ್ಲಿ ಯಾರ ಪರ ಒಲವಿದೆ ಹೆಚ್ಚಾಗಿ?
ಜಾಸ್ತಿ ಲಕ್ಷ್ಮಣ್ ಅವರ ಪರವಾಗಿದೆ. ಯಾಕಂದ್ರೆ ಯದುವೀರು ಅರಮನೆಗೆ ಮಾತ್ರ ಸೀಮಿತವಾಗಿರ್ಬೇಕು, ಅವರು ಪಾಪದವರ ಹತ್ರ ಹೋಗಿ ಮಾತಾಡೋಕ್ಕೆಲ್ಲ ಆಗೋದಿಲ್ಲ. ಕನಿಷ್ಠ ವ್ಯಕ್ತಿ ಅವ್ರ ಹತ್ರ ಮಾತಾಡೋಕ್ಕೆ ಯಾವ ಕಾರಣಕ್ಕೂ ಆಗಲ್ಲ. ಆದ್ದರಿಂದ ಅವರಿಗೆ ಓಟು ಕೊಡೋದು ವ್ಯರ್ಥ, ಅವರು ಓಟಿಗೆ ನಿಂತಿದ್ದು ವ್ಯರ್ಥ.
Mysuru-Kodagu Lok Sabha ಕ್ಷೇತ್ರದಲ್ಲಿ ಯಾರು ಗೆಲ್ಬೋದು ಸರ್?
ಯದುವೀರೇ ಗೆಲ್ತಾರೆ.
ಲಕ್ಷ್ಮಣ್ gowda ಅವರು
BJP ಭದ್ರಕೋಟೆ ಅಲ್ಲ, ಯದುವೀರೇ ಗೆದ್ದು ಬರ್ತಾರೆ.
ಈಗ ಕೊಡಗು ಜಿಲ್ಲೆಯಲ್ಲಿ ಯಾರ ಪರ ಒಲವಿದೆ ಸರ್ ಹೆಚ್ಚಾಗಿ?
ಹೆಚ್ಚಾಗಿ BJP ಪರವಾಗಿ ಇದೆ.
BJP
ಪ್ರಕಾರ ನಮ್ಮ ರಾಜ ಮನೆತನದ ರಾಜ ಆದ ಯದುವೀರವರು ಗೆಲ್ಲುವ ಸಾಧ್ಯತೆ ಇದೆ. ಅದು ವಿಷಯ ಅಂತ ಹೇಳಿದ್ರೆ ಒಂದ್ಸಲಿ ನೋಡೋಣ, ರಾಜರ ಮನೆತನದು ಹೇಗೆ ಆಡಳಿತ ಮಾಡ್ತಾರೆ ಅಂತ ನೋಡೋಣ ಅಂತ ಹೇಳಿ ಬಿಟ್ಟಿದ್ದಾರೆ, ನೋಡ್ಬೇಕು.
ಈಗ ಇವರು ಕಾಂಗ್ರೆಸ್ ಲಕ್ಷ್ಮಣ್ gowda ಅವರು
ಅವರು ಇಲ್ಲ, ಬರಕ ಬರೋದಿಲ್ಲ, ಇವರೇ ಬರ್ತಾರೆ ಯದುವೀರು.
ಇಲ್ಲಿ BJP
BJP ಈಗ ಯದುವೀರ್ ಒಡೆಯರ್ ನಿಂತಿದ್ದಾರೆ.
ಒಡೆಯರ್ ನಿಂತಿದ್ದಾರೆ.
ಈ ಕಡೆ ಕಾಂಗ್ರೆಸ್ ಇಂದ ಲಕ್ಷ್ಮಣ್ gowda ನಿಂತಿದ್ದಾರೆ.
ಲಕ್ಷ್ಮಣ್ ಇದು ಒಡೆಯರು BJP ಅಲ್ಲ, BJP ನೇ ಬರೋದು ಬಿಡು, ಏನಿದ್ರು BJP ನಮಗೆ.
ಒಡೆಯರ್ BJP